Hello guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಇಲ್ಲಿ ನೋಡಿ ಅಂತೆ ನನ್ನ ರಾಣಿ ಎಷ್ಟು ಚಂದ ನಿಂತ್ಕೊಂಡಿದ್ದಾಳೆ ಫೋಸ್ ಕೊಡ್ಕೊಂಡು. ವೆಯ್ಟ್ ಮಾಡೋದು ಗೈಸ್ ಊಟ ಮಾಡಲಿಕ್ಕೆ. ಈ ಹೋಟ್ಲಿಗೆ ಬಂದರೆ ಹೀಗೇ ವೆಯ್ಟ್ ಮಾಡಲೇಬೇಕು. ಫುಡ್ ಅಂತೂ ಸೂಪರಾಗಿ ಟೇಸ್ಟ್ ಇರುತ್ತೆ. ಸೊ ಹಾಗೆ ಹಾಗೆ ಫೈನಲಿ ನಮಗೆ ಒಳಗೆ ಹೋಗಿ ನಾವು ಕೂತ್ಕೊಂಡಿದ್ವಿ, ಎಲ್ಲ ಆರ್ಡರ್ ಮಾಡಿದ್ವಿ. ಹಾಗೆ ನನ್ನ ಶಂಜನ ಹತ್ರ ಕೇಳ್ತಾ ಇದ್ದೆ ನಾನು ಏನೆಲ್ಲ ಬೇಕು ಅಂತ ಹೇಳಿ. ಹಾಗೆ ಗೈಸ್ ಫೈನಲಿ ಎಲ್ಲ ಆರ್ಡರ್ ಮಾಡಿ ಊಟ ಮಾಡಲಿಕ್ಕಿನ್ನೂ ಬಾಕಿ ಅಷ್ಟೇ ಗೈಸ್.
ಇಷ್ಟ ಆಯ್ತಾ? ನೀನ್ ತಿನ್ನರು ಶಂಜ. ಗೈಸ್, ಫೈನಲಿ ಊಟ ಅಂತೂ ಮಾಡಿದ್ದು, ಖುಷಿ ಆಯ್ತು. ಬಂದದ್ದು ಕೆಲಸ ನಮ್ಮ ಸಲ್ಮಾನ್ ಅವರಿಗೆ ಹಾಸ್ಪಿಟಲ್ಗೆ. ಹ್ಮ್ ನಾವು ಊಟ ಮಾಡಿದ್ವಿ ಇಲ್ಲಿ. ಇನ್ನು ಅಲ್ಲಿ ಹೋದ್ಮೇಲೆ ಡಾಕ್ಟರ್ ಇದ್ದಾರಾ, ಸ್ಕ್ಯಾನಿಂಗ್ ಆಗುತ್ತಾ ಏನು ಗೊತ್ತಿಲ್ಲ. ಓಕೆ, ಫಸ್ಟ್ ಬಂದ ತಕ್ಷಣ ಊಟ ಮಾಡಿದ್ವಿ. ಸೊ ಗೈಸ್, ಇನ್ನು ಹೋದ್ಮೇಲೆ ನೋಡುವ. ಸಲ್ಮಾನ್ಗೆ ಏನೂ ಇಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅದು ಗೊತ್ತುಂಟಲ್ಲ ನಿಮ್ಗೆ. ನಾನು ಹೋದ ವರ್ಷನೂ ಮಾಡಿದೆ, ಅದ್ರ ಮುಂಚೆ ಅದೇ ವಿಡಿಯೋದಲ್ಲಿ ಮಾಡಿದೆ, ಹೇಳಿದ್ದೇನೆ. ಸೊ ವಾಪಸ್ ಅದು ಕಡಿಮೆ ಆಗುದಿಲ್ಲ, ಮತ್ತೆ ಸುಮ್ಮನೆ ಯಾಕೆ ಜೋರ್ ಆಗ್ಲಿಕ್ಕೆ ಇಡುದು, ಸ್ವಲ್ಪ ನೋಡುವ. ಬಾಡಿ ಸ್ಕ್ಯಾನ್ ಎಲ್ಲ ಮಾಡಿದ್ರೆ ಒಂಥರ ಟೆನ್ಷನ್ ಹೋಗುತ್ತೆ, ಮತ್ತೆ ಮೆಡಿಸಿನ್ ತಗೊಳ್ಳುವ ಅಂತ. ಸೊ ಅದಕ್ಕೆ ಫೈನಲ್ ಇವತ್ತು ಬಂದಿದ್ದೇವೆ, ನೋಡುವ ಇನ್ಶಾಲ್ಲ. ಸ್ಕ್ಯಾನಿಂಗ್ ಎಲ್ಲ ಆಗಿ ಏನು ಇಲ್ಲ ಅಂತ ಹೇಳಿ ನಾರ್ಮಲ್ ಬಂದು ಅವರಿಗೆ ಒಂದು ಗ್ಯಾಸ್ಟ್ರಿಕ್ಕಿಗೆ ಒಂದು ಮೆಡಿಸಿನ್ ಒಳ್ಳೇದು ಸಿಕ್ಕಿದ್ರೆ ಸಾಕು. ಗ್ಯಾಸ್ಟ್ರಿಕ್ಕಿಗೆ ಮೆಡಿಸಿನ್ ಇಲ್ಲ ಅಂತಾನೆ ಹೇಳ್ತಾರೆ, ನೋಡುವ ಏನಾಗಿದೆ ಅಂತ ಹೇಳಿ. ಓಕೆ.
ಹಾಗೆ ನಾವು ಫೈನಲಿ ಹಾಸ್ಪಿಟಲ್ಗೆ ಬಂದಿದ್ದೇವೆ. ನನ್ನ ಅಮ್ಮನ ಕೂಡ ಕರೆಸಿದ್ದೇನೆ ನಾನು. ಸೊ ಯಾಕಂತ ಹೇಳಿದರೆ ಅಮ್ಮ ಇದ್ದರೆ ಸ್ವಲ್ಪ ಶಂಜ ಸುಮ್ಮನೆ ಇರ್ತಾಳೆ ಅದಕ್ಕೆ. ಹಾಗೆ ನಾನು ಸಲ್ಮಾನ್ ಅವರಿಗೆ ವೀಡಿಯೋ ಮಾಡ್ತಾ ಇದ್ದೇನೆ, ಅವ್ರದ್ದು ರಿಯಾಕ್ಷನ್ಸ್ ಎಲ್ಲ ನೋಡಿ ಅಂತ. ಎಷ್ಟೊಂದು ಭಯದಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಹೇಳಿದರೆ ನಿಜ ನಗಡಿ ನಗಡಿ ಸಾಕಾಯ್ತು ನನಗೆ. ಒಟ್ಟುಶಿ ಭಯ. ಅವ್ರು ಹೇಳೋದು ನನಗೆ ಇಲ್ಲಿ ಎಂತಂತ ಎಂತ ಹೇಳ್ತಾರೆ ಅಂತ ಆಗ್ತಾ ಉಂಟು, ನಿನಗೆ ಈಗ ವೀಡಿಯೋ ಮಾಡೋದು ನಿನಗೆ ಹಾಗೆ. ಅದು ನಾ ಸುಮ್ಮನೆ ಅವರನ್ನು ನಗೆಡ್ಸ್ಬೇಕಂತ ಹೇಳಿ ಇದು ಮಾಡ್ತಾ ಇದ್ದೆ ಗೈಸ್. ಹಾಗೆ ಡಾಕ್ಟರ್ ಇನ್ನೂ ಬರಲಿಲ್ಲ, ನಾವು ಬೇಗನೆ ಹೋಗಿದ್ವಿ ಬೆಳಗ್ಗೆ, ಅಂದರೆ ನಮಗೆ ಸ್ವಲ್ಪ ಬೇಗನೆ ಬರ್ಬೋದಲ್ಲ ಅಂತ ಹೇಳಿ. ಫೈನಲಿ ಡಾಕ್ಟ್ರ್ ಬಂದರು. ಹಾಗೆ ಸಲ್ಮಾನ್ ಮಾತಾಡ್ತಾಯಿದ್ರು. ಎಷ್ಟು ಒಳ್ಳೆ ರೀತಿಯಲ್ಲಿ ಅವರು ಎಲ್ಲ ಕ್ವಶನ್ಸ್ ಕೇಳಿ ಎಷ್ಟು ಚೆನ್ನಾಗಿ ಇದು ಮಾಡ್ತಾರೆ ಅಂತ ಹೇಳಿದರೆ ಖುಷಿಯಾಗುತ್ತೆ. ಹಾಗೆ ಫೈನಲಿ ಅಲ್ಲಿಂದೆಲ್ಲ ಇದಾಗಿ ಚೆಕಪ್ ಎಲ್ಲ ಆಗಿ ಬ್ಲಡ್ ಟೆಸ್ಟ್ ಅದು ಇದೆಲ್ಲ ಆಗಿ ಎಲ್ಲವೂ ನಾರ್ಮಲ್ ಇತ್ತು ಮಾಶಾಲ್ಲ ಅಲ್ಹಮ್ದುಲಿಲ್ಲ. ಅಲ್ಲಿಂದ ಸೀದಾ ಐಸ್ ಕ್ರೀಮ್ ತಿನ್ನುವ ಅಂತ ಹೇಳಿ ಹೋದ್ವಿ. ಐಸ್ ಕ್ರೀಮು ಮತ್ತು ಅಲ್ಲಿ ಏನೆಲ್ಲ ಸ್ವಲ್ಪ ಇತ್ತು ಅದೆಲ್ಲ ತಿಂದು ಅಲ್ಲಿಂದ ಮತ್ತೆ ಸೀದಾ ಹೋಗುವ ಅಂತ ಹೇಳಿ. ಹಾಗೆ ಗೈಸ್ ಸಲ್ಮಾನ್ ಅವರು ಕೂಡ ನೋಡ್ತಾ ಇದ್ರು, ಅವರಿಗೆ ಏನು ಬೇಕಂತೇಳಿ. ನನಗೆ ಸ್ಪೆಷಲ್ ಗಡ್ಬಡ್ ಆರ್ಡರ್ ಮಾಡಿದೆ ನಾನು. ಮತ್ತು ಸಲ್ಮಾನ್ ಅವರು ಏನು ಬೇಕಾದರೆ ಅದು ತಗೊಳ್ಳಿ ಅಂತೇಳಿ ಅವ್ರ ಹತ್ರನೇ ಮೆನು ಕೊಟ್ಬಿಟ್ಟಿದ್ದು. ಹಾಗೆ ಅವ್ರು ನೋಡ್ತಾ ಇದ್ರು. ಹಾಗೆ ನಾನು ಆರ್ಡರ್ ಮಾಡಿದ್ದು ಬಂತು ಗೈಸ್. ಗೈಸ್, ನನಗೆ ಇಲ್ಲಿ ಏನು ಇಷ್ಟ ಅಂತ ಹೇಳಿದರೆ ಅದ್ರ ಮೇಲೆ ಚೆರ್ರಿ ಇಡ್ತಾರಲ್ಲ, ಅದು ಸೂಪರಾಗಿರುತ್ತೆ ತಿನ್ನಲಿಕ್ಕೆ. ಅಂದರೆ ಈ ಫೇಕ್ ಚೆರ್ರಿ ಅಲ್ಲ, ಅಂದರೆ ಅದು ನಾವು ಸ್ವೀಟಲ್ಲಿ ಇಟ್ಟು ಇಟ್ ಹಾಕಿಟ್ಟಿರ್ತೇವಲ್ಲ ಅದಲ್ಲ. ಮತ್ತು ಈ ಐಸ್ ಕ್ರೀಮ್ ಅಂತೂ ತುಂಬಾ ಟೇಸ್ಟ್ ಇದೆ ಗೈಸ್, ತುಂಬಾ ಟೇಸ್ಟ್ ಇತ್ತು. ಹಾಗೆ ಇದು ಮ್ಯಾಗಿ ಕೂಡ ಅಷ್ಟೇ, ಬಟ್ ಮ್ಯಾಗಿ ಚೀಸ್ ಇನ್ನೂ ಕೂಡ ಮೆಲ್ಟ್ ಆಗಬೇಕಿತ್ತು, ಖಾಲಿ ಬರೀ ಹಿಟ್ಟಾಗಿತ್ತು, ಹಾಗೆ ತಿನ್ನುವಾಗ ಅಷ್ಟು ಮಜಾ ಇರಲಿಲ್ಲ. ಹಾಗೆ ಮತ್ತೆ ಗೈಸ್, ನಾನು ಶಂಜನಿ ಸ್ವಲ್ಪ ಪ್ಲೇಟಲ್ಲಿ ಐಸ್ ಕ್ರೀಮ್ ಹಾಕಿ ಕೊಟ್ಟಿದ್ದು, ಹಾಗೆ ಅವಳು ತಿನ್ನಲಿ ಅಂತೇಳಿ. ಹಾಗೆ ಹಾಗೆ ಗೈಸ್, ನಾವು ಅಲ್ಲಿಂದ ನಮ್ಮ ಊರಿಗೆ ಬಂದು ಸೀದಾ ಸೂಪರ್ ಮಾರ್ಕೆಟ್ಗೆಲ್ಲ ಬಂದ್ವಿ. ಹಾಗೆ ಅಲ್ಲಿಗೆ ಬಂದು ಸ್ವಲ್ಪ ಐಟಮ್ಸ್ ಎಲ್ಲ ಬೈ ಮಾಡಲಿಕ್ಕೆ ಇತ್ತು. ಹಾಗೆ ಹಾಗೆ ಸಲ್ಮಾನ್ ಅವ್ರು ನೋಡ್ತಾ ಹೋಗ್ತಾ ಇದ್ದರು. ಹಾಗೆ ಅವರದ್ದು ಸ್ವಲ್ಪ ವಿಡಿಯೋ ಮಾಡುವ ಅಂತೇಳಿ. ಗೈಸ್, ಸಲ್ಮಾನ್ ಅವ್ರಿಗೆ ಎಷ್ಟು ಭಯ ಇತ್ತು ಅಂತ ಹೇಳಿದರೆ, ಅವರು ನಾನು ಎಣಿಸಿದೆ ಅವರದ್ದು ರಿಸಲ್ಟ್ ಏನೆಲ್ಲ ಬರ್ಬೋದು ಅಂತೇಳಿ. ಅಲ್ಹಮ್ದುಲಿಲ್ಲ ಮಾಷಾಲ್ಲ ಎಲ್ಲವೂ ನಾರ್ಮಲ್ ಇತ್ತು. ಆದರೂ ಕೂಡ ಭಯ ಇತ್ತು ಅವರಿಗೆ. ಮತ್ತೆ ಅದರ ಮೇಲೆ ಖುಷಿ ಆಯಿತು ಅವರಿಗೆ, ನಾರ್ಮಲ್ ಇತ್ತಲ್ಲ ಅಂತೆಲ್ಲ ಹೇಳಿ. ಹಾಗೆ ಗೈಸ್, ನಾವು ಇವಾಗ ಉಂಟಲ್ಲ ಬಾಚನ್ಗೆ ಅದೆಲ್ಲ ತೆಗೆಯುವ ಅಂತೇಳಿ ನ್ಯೂ ಶಾಪ್ ಓಪನ್ ಆಗಿದೆ. ಸೊ ಹಾಗಾಗಿ ನಾವು ಅಲ್ಲಿಗೆ ಬಂದಿದ್ದು ನಮ್ಮ ಊರಲ್ಲಿ. ಅಲ್ಲಿ ನೋಡುವ, ಸ್ವಲ್ಪ ಬೈ ಮಾಡುವ, ಶಂಜನಿಗೆ ಹೊಸ ಬಾಚಣಿಗೆ ಅದೆಲ್ಲ ಬೈ ಮಾಡುವ ಅಂತ ಹೇಳಿ ಬಂದಿರೋದು ಗೈಸ್. ಹಾಗೆ ಎಲ್ಲ ನೋಡ್ತಾ ಇದ್ವಿ. ಹಾಗೆ ನಾನು ಒಳ್ಳೆದೇ ತಗೊಂಡೆ ಅವಳಿಗೆ. ಅಂದರೆ ಅವಳದ್ದು ಹೇರ್ ತುಂಬಾ ಒಂಥರ ಏನು ಹೇಳ್ತಾರೆ, ಚಿಕ್ಕ ಅಂತ ಹೇಳ್ತಾರಲ್ಲ, ಸೊ ಹಾಗೆ ಅದು ಬಾಚಲಿಕ್ಕೆ ಒಂದು ಅರ್ಧ ಗಂಟೆ ಆದರೂ ಹಿಡಿಯುತ್ತೆ ಕೆಲವೊಂದು ಸಲ. ಅಂದರೆ ನೋವು ಮಾಡದೆ ಬಾಚಬೇಕಲ್ಲ, ಸಣ್ಣ ಪಾಪ ಅಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ಈಗ ತೆಗೆದದ್ದು ಬಾಚಣಿಗೆಯಲ್ಲಿ ಉಂಟಲ್ಲ, ವೇಗೋ ಅವ್ರದ್ದು ಬಾಚಣಿಗೆ ತೆಗೆದಿದ್ದು ನಾನು ಅವಳಿಗೆ. ಅದು ಟೂ ಮಿನಿಟ್ಸಲ್ಲಿ ಅವಳಿಗೆ ಒಂಚೂರು ನೋವಿಲ್ಲದೆ ಅವಳಿಗೆ ಬಾಚಲಿಕ್ಕೆ ಆಗ್ತದೆ. ತುಂಬ ಚಂದ ಮಾಡಿ ತೋರಿಸ್ತಾಳೆ ಇವಾಗ ಬಾಚಲಿಕ್ಕೆ. ಹಾಗೆ ಹಾಗೆ ನಾನು ಸ್ವಲ್ಪ ಕ್ಲಿಪ್ಪು ರಬ್ಬರೆಲ್ಲ ತೆಗೆಯುವ ಅಂತ ಹೇಳಿ ಇವಳು ಕೂಡ ತೆಗಿತಾ ಇದ್ಲು, ನೋಡ್ತಾ ಇದ್ಲು, ನೀನು ಅದು ತಗೋ ಇದು ತಗೋ ಅಂತ ನನಗೆ ಹೇಳ್ತಾ ಇದ್ಲು ಗೈಸ್. ಹಾಗೆ ಹಾಗೆ ಮತ್ತೆ ಅಲ್ಲಿಂದ ಸೀದಾ ನಾನು ಈ ಕಡೆ ಬಂದೆ. ಈ ಕಡೆ ಬಂದುಬಿಟ್ಟು ಎಲ್ಲ ನೋಡ್ತಾ ಇದ್ದೆ ಗೈಸ್, ಮತ್ತೆ ಏನಲ್ಲಿದೆ ಅಂತ. ಮತ್ತೆ ಅಲ್ಲಿಂದ ವಾಪಸ್ ನಾವು ಮತ್ತೆ ಮತ್ತೆ ಸಪ್ನಕ್ಕೆ ಹೋದ್ವಿ. ಅಂದರೆ ನಾವು ಫಸ್ಟಿಗೆ ಹೋದ ಸೂಪರ್ ಮಾರ್ಕೆಟಲ್ಲಿ ನಮಗೆ ಕೆಲವೊಂದು ಐಟಮ್ಸ್ ಸಿಗಲಿಲ್ಲ. ಸೊ ಹಾಗೆ ಹಾಗೆ ಗೈಸ್, ಅಲ್ಲಿಂದ ಈಚೆ ಬರುವಾಗ ನನ್ನ ಶಂಜ ಈಚೆ ಬಂದುಬಿಟ್ಟು ಅವಳಿಗೆ ಬೇಕಾದ ಐಟಮ್ಸ್ ಎಲ್ಲ ತಗೊಳ್ತಿದ್ಲು. ಹಾಗೆ ಗೈಸ್, ಈ ಚೊಕೊಪಿ ನೋಡುವಾಗ ನನಗೆ ನೆನಪಾಗಿದ್ದು ಒಂದು ಸಲ್ಮಾನ್ ಅವ್ರು ನನಗೆ ಸೆಟ್ ಆದಮೇಲೆ ಬರೀ ಚೊಕೊಪಿ ಚಾಕ್ಲೇಟ್ಸ್ ತಗೊಂಡು ಬರೋದು ಗೈಸ್. ಅದನ್ನು ನೋಡಿ ನಗು ಬಂತು ನಮಗೆ. ಹಾಗೆ ಹಾಗೆ ಫೈನಲಿ ಮನೆಗೆ ಬಂದುಬಿಟ್ಟು ನಾವು ಉಂಟಲ್ಲ ಮ್ಯಾಕ್ರೋನಿ ಮಾಡ್ತಾ ಇದ್ವಿ. ಹಾಗೆ ಗೈಸ್, ಮ್ಯಾಕ್ರೋನಿ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದಾರೆ. ಮ್ಯಾಕ್ರೋನಿ ಅಂದರೆ ಮ್ಯಾಕ್ರೋನಿ ಮ್ಯಾಕ್ ಚೀಸ್ ಪಾಸ್ತಾ ಮಾಡಲಿಕ್ಕೆ ಗೈಸ್. ಗೈಸ್, ನನ್ನ ಬನಲೆಯ ಅವಸ್ಥೆ ನೋಡಿದ್ದು ಎಂತ ಆಗಿದೆ, ಎಂತ ಮಾಡಿದ್ದು ಗೊತ್ತಿಲ್ಲ ಗೈಸ್ ನನಗೆ ನಿಜ. ಈ ಚೂ ಚೂರಿ ಎಂತ ಚಾಕು ಇಟ್ಕೊಂಡು ಅದು ಫುಲ್ ಇದು ಮಾಡಿದ ಹಾಗೆ ಉಂಟು, ಅದೆಂತ ಅಂತ ಗೊತ್ತಿಲ್ಲ, ಇರಲಿ. ಹಾಗೆ ಗೈಸ್, ಅದಕ್ಕೆ ಬಟರ್ ಬಟರ್ ಹಾಕಿ, ಸ್ವಲ್ಪ ಜಾಸ್ತಿ ಬಟರ್ ಹಾಕಿದರೆ ಟೇಸ್ಟ್ ಆಗುತ್ತೆ. ಸೊ ಹಾಕಿ ಆಮೇಲೆ ಉಂಟಲ್ಲ ಗೈಸ್, ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಆಮೇಲೆ ಗೈಸ್ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ಗೈಸ್ ಅದು ಚೆನ್ನಾಗಿ ಅದು ಫುಲ್ ಮೆಲ್ಟ್ ಆಗೋ ತನಕ ಫ್ರೈ ಮಾಡಬೇಕು ನಾವು ಅದೇ ಬಟರಲ್ಲಿ. ಆವಾಗ ಅದು ಚೆನ್ನಾಗಿ ಚ ಮೆಲ್ಟ್ ಆಗ್ತಾ ಮೆಲ್ಟ್ ಆಗ್ತಾ ಅದು ಇದುಂಟಲ್ಲ ಮುದ್ದೆ ಮುದ್ದೆ ಉಂಟಲ್ಲ ಅದೆಲ್ಲ ಫುಲ್ಲು ಇದಾಗ್ತಾ ಬರ್ತದೆ ಗೈಸ್. ಅದು ನಾನು ಹೇಳ್ತೇನೆ ನಿಮಗೆ. ಆ ಥರ ಮಾಡಿದ್ದು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೆ ಆಯಿತು. ಸ್ವಲ್ಪ ಫ್ಲೇಮ್ ಹೈ ಇಟ್ಕೊಳ್ಬಾರ್ದು, ಮೀಡಿಯಮ್ ಇಟ್ಕೊಳ್ಬೇಕು. ಅದರ ಮೇಲೆ ನಾವು ಮಿಲ್ಕ್ ಹಾಕಬೇಕು ಗೈಸ್. ಇದು ನಾನು ಮಾಡಿದ್ದು ಮೊನ್ನೆ ಗೈಸ್, ಹಾಗೆ ನನಗೆ ಎಷ್ಟೆಷ್ಟು ಹಾಕಿದೆ ಅಂತ ಮೆಜರ್ಮೆಂಟು ಗೊತ್ತಿಲ್ಲ. ಹಾಗೆ ಇದರದ್ದು ಕರೆಕ್ಟಾಗಿ ಇನ್ನೊಂದು ಸತಿ ಮಾಡುವಾಗ ನಾನು ತೋರಿಸ್ತೇನೆ. ಇವಾಗ ಇಷ್ಟೇ ನನಗೆ ಗೊತ್ತಿರೋದು. ಅಂದಾಜಲ್ಲಿ ಹಾಕಿದರೆ ಆಯಿತು. ಒಂದು ಒಂದು ಕಪ್ಪು ಒಂದೂವರೆ ಕಪ್ಪಲ್ಲಿ ಹಾಕಿದರೆ, ಸ್ವಲ್ಪ ಜಾಸ್ತಿ ಹಾಕಿದರೂ ಕೂಡ ಎಂಥ ಪ್ರಾಬ್ಲಮ್ ಇಲ್ಲ, ಅದು ಫುಲ್ ತಿಕ್ಕಾಗಿ ಪೇಸ್ಟ್ ಥರ ಆಗ್ತದೆ. ಸೊ ಹಾಗೆ ಹಾಗೆ ಗೈಸ್ ಇದು ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾ ಮಿಕ್ಸ್ ಆಗುತ್ತೆ ಗೈಸ್. ಮಿಕ್ಸ್ ಆದಮೇಲೆ ಚೆನ್ನಾಗಿ ತಿಕ್ ತಿಕ್ಕಾಗ್ತಾ ಬರ್ತದೆ. ಆವಾಗ ಒಳ್ಳೆ ಆಗ್ತದೆ, ಕ್ರೀಮಿ ಕ್ರೀಮಿಯಾಗಿ ನೋಡಿ ಈ ಥರ ಆಗ್ತಾ ಬರ್ತದೆ, ಮಿಕ್ಸ್ ಆಗ್ತಾ ಮಿಕ್ಸ್ ಆಗ್ತಾ. ಅದರ ಮೇಲೆ ನಾವು ಉಂಟಲ್ಲ, ನಾನು ಮೊಜರೆಲ್ಲ ಚೀಸ್ ತಗೊಂಡು ಬಂದಿದ್ದೆ ಗೈಸ್. ಅದು ನಿಮಗೆ ಲಾಸ್ಟ್ ಲಾಸ್ಟ್ ಗೊತ್ತಾಗ್ತದೆ ಮೊಜರೆಲ್ಲ ಚೀಸ್ ವಿಷಯ ಏನಂತ ಹೇಳಿ. ನಿಜ ಎಷ್ಟು ಖಾಲಿ ಒಂದು ಟೆನ್ ಡೇಸ್ ಇಟ್ಟಿದ್ದೇನೋ ನಾನು ಫ್ರಿಜ್ಜಲ್ಲಿ, ಅದು ಎಂಥದ್ದು ಆಯಿತು ಗೈಸ್. ಹಾಗೆ ನಾನು ಸ್ಲೈಸ್ ಚೀಸ್ ಒಂದು ಪ್ಯಾಕೆಟ್ ಇತ್ತು, ಅದೊಂದು ಪುಣ್ಯ, ಅದು ಹಾಕಿದೆ. ಅದು ಹಾಕಿದ ಮೇಲೆ ನಾನು ಸಲ್ಮಾನ್ ಅವ್ರ ಹತ್ರ ಎಂತ ಫ್ರೆಶ್ ಕ್ರೀಮ್ ತರಿಸಿದ್ದೆ, ಅದು ಕೂಡ ಹಾಕಿದೆ. ಫ್ರೆಶ್ ಕ್ರೀಮ್ ಹಾಕಬೇಕು, ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಆಮೇಲೆ ನಾವು ಬೇಯಿಸಿಟ್ಟಂಥ ಪಾಸ್ತಾ ಹಾಕಬೇಕು. ಆಮೇಲೆ ಗೈಸ್ ಸ್ವಲ್ಪ ಸ್ವಲ್ಪ ಐಟಮ್ಸ್ ಎಲ್ಲ ಹಾಕಲಿಕ್ಕೆ ಬಾಕಿ ಇರೋದಿನ್ನು, ಓಕೆ. ಹಾಗೆ ಗೈಸ್ ಇದು ಪಾಸ್ತಾ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಉಂಟಲ್ಲ ಗೈಸ್, ನಾವು ಸಾಲ್ಟೆಡ್ ಬಟರ್ ತಗೊಂಡಿದ್ರಿಂದ ನಾನು ಸ್ವಲ್ಪ ಬಟರ್ ಹಾ ಇದು ಸಾಲ್ಟ್ ಹಾಕಲಿಲ್ಲ, ಮತ್ತೆ ನೋಡಿ ಹಾಕುವ ಅಂತ ಹೇಳಿ. ಹಾಗೆ ನೀವು ಕೂಡ ಹಾಗೇನೆ ಸಾಲ್ ಸಾಲ್ಟೆಡ್ ಬಟರ್ ತಗೊಂಡ್ರೆ ಮತ್ತೆ ನೋಡಿ ಹಾಕಿ, ಇಲ್ಲ ಅಂತ ಹೇಳಿದರೆ ಪೇಸ್ಟ್ ಆಗುವಾಗಲೇ ಸ್ವಲ್ಪ ಹಾಕಿ, ಮತ್ತೆ ನಾವು ಮ್ಯಾಕ್ರೋನಿ ಬಾಯ್ಲ್ ಮಾಡುವಾಗ ಸ್ವಲ್ಪ ಹಾಕಿರ್ತೇವಲ್ಲ, ಸೊ ಹಾಗೆ ನೋಡಿಬಿಟ್ಟು ಸಾಲ್ಟ್ ಹಾಕಿ, ಓಕೆ. ಆಮೇಲೆ ಗೈಸ್ ಇದು ಚೆನ್ನಾಗಿ ಮಿಕ್ಸ್ ಆಯಿತಾ. ಮಿಕ್ಸ್ ಆದಮೇಲೆ ಗೈಸ್ ಮೊದಲ ಚೀಸ್ ಇದ್ದಿದ್ರೆ ಇನ್ನೂ ಕೂಡ ಒಳ್ಳೆ ಆಗ್ತಿತ್ತು, ಬಟ್ ಇದು ಕೂಡ ತುಂಬ ಟೇಸ್ಟಿಯಾಗಿತ್ತು ಗೈಸ್. ತಿನ್ನುವಾಗ ವಾವ್ ಸೂಪರ್ ಆಗಿತ್ತು. ಸಲ್ಮಾನ್ ಅವ್ರು ಕೂಡ ಎಣಿಸಿರ್ಲಿಲ್ಲ, ಸಲ್ಮಾನ್ ಅವ್ರು ಮಾಡುವಾಗ ಎಂತ ಎಂತ ಅಂತ ಎಣಿಸ್ತಿದ್ರು. ಹಾಗೆ ಅವ್ರು ತಿನ್ನುವಾಗ ಅವ್ರದ್ದೊಂದು ರಿಯಾಕ್ಷನ್ಸೇ ಬೇರೆ ಇತ್ತು ಗೈಸ್, ವಾವ್ ಸೂಪರ್ ಆಗಿತ್ತು. ಆಮೇಲೆ ನಲ್ಲ ಮೊಲ ಪುಡಿ ಉಂಟಲ್ಲ, ಪೆಪ್ಪರ್ ಪೌಡರ್, ಅದು ಹಾಕಬೇಕು. ಅದರ ಮೇಲೆ ಚಿಲ್ಲಿ ಫ್ಲೇಕ್ಸ್ ಚಿಲ್ಲಿ ಫ್ಲೇಕ್ಸ್ ಆಮೇಲೆ guys organic sorry or organic organic powder, organic ಅಲ್ಲ ಆರ್ಗ್ಯಾನೋ. ಎಂತ ಗೈಸ್ ನಾನು ಅಮ್ಮನ ಮನೆಗೆ ಬಂದು ವಾಯ್ಸ್ ಕೊಡ್ತಾ ಇದ್ದೇನೆ, ಲಾಚೀಚೆ ಆಗ್ತಾ ಉಂಟು. ಆರ್ಗ್ಯಾನೋ ಗೈಸ್. ಹಾಗೆ ಗೈಸ್ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಗೈಸ್ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಅದಕ್ಕೆ ನಾವು ಉಪ್ಪು ಎಲ್ಲ ಸ್ವಲ್ಪ ಕಮ್ಮಿ ಇದ್ದರೆ ಹಾಕಬೇಕು, ಓಕೆ. ಆಮೇಲೆ ಗೈಸ್ ಇಲ್ಲಿ ನೋಡಿ ಮೊಜರೆಲ್ಲ ಚೀಸ್ ಅವಸ್ಥೆ ನೋಡಿ, ಪ್ಯಾಕೆಟಲ್ಲಿ ಇತ್ತು ಗೈಸ್, ಏನಾಗಿದೆ ಅಂತ ಗೊತ್ತಿಲ್ಲ. ಸ್ಮೆಲ್ ಅಂದರೆ ಅಟ್ರಶಿ ಸ್ಮೆಲ್ ಬರ್ತಾ ಇತ್ತು, ಹಾಕಿದಿದ್ರೆ ಎಂತ ಇಲ್ಲ ಇತ್ತು. ಹಾಗೆ ಹಾಗೆ ಗೈಸ್ ನಾ ಫಸ್ಟಿಗೆ ಅದಕ್ಕೆ ಚೀಸ್ ಹಾಕಿದ್ದೆಲ್ಲ ಕ್ರೀಮ್ಗೆ, ಅದರ ಮೇಲೆ ಚೀಸೆಲ್ಲ ಅದು ಆದಮೇಲೆ ಮೇಲ್ಗಡೆ ಹಾಕಬೇಕು.
ಚೀಸ್. ಆಮೇಲೆ ಈ ಥರ ಸರ್ವ್ ಮಾಡಬೇಕು ಗೈಸ್. ಎಷ್ಟು ಟೇಸ್ಟಿ ಆಗುತ್ತೆ ಅಂತ ಹೇಳಿದರೆ, ನಾನು ಸಲ್ಮಾನ್ ಅವ್ರಿಗೆ ತಂದು ಕೊಡುವಾಗ ಸಲ್ಮಾನ್ ಅವ್ರದ್ದು ಮುಖ ನೋಡಲಿಕ್ಕಾಗಲಿಲ್ಲ. ಅಂದರೆ ಯಾಕೆ ಇದು ತಿನ್ನೋದು ಅಂತ ಹೇಳಿ ಎಣಿಸಿದ್ರು, ಅಂದರೆ ಅವ್ರಿಗೇನೋ ಅಂತ ಎಣಿಸಿದ್ರು ಅವರು. ಅವರು ತಿಂದ ಮೇಲೆ ಗೈಸ್ ಎಷ್ಟು ಅರ್ಧಕ್ಕರ್ಧ ಅವರೇ ತಿಂದರು. ಸೊ ಅವ್ರಿಗೆ ತುಂಬಾ ಇಷ್ಟ ಆಯಿತು. ಆಮೇಲೆ ನನಗೆ ಕೂಡ ಅಷ್ಟೇ, ನನಗೆ ಕೆ ಈ ವೈಟ್ ಪಾಸ್ತಾ ಲಾಸ್ಟ್ ಟೈಮ್ ನಾನು ಮಾಡಿದಾಗ ಇಷ್ಟ ಆಗಲಿಲ್ಲ. ಬಟ್ ಇದು ಮ್ಯಾಕ್ ಚೀಸ್ ಪಾಸ್ತಾ ಉಂಟಲ್ಲ, ವಾವ್, ಸೂಪರಾಗಿದೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ ಗೈಸ್. ಯಾರು ಮಾಡಲಿಲ್ಲ, ನಿನ್ನ ಕೂಡ ತಿನ್ನಲಿಲ್ಲ ಅಂಥವ್ರಿಗೆ, ಇನ್ನು ತಿಂದವ್ರು ಬಂದುಬಿಟ್ಟು ನಾವು ಇವಾಗ ನೀನು ಇವಾಗ ತಿಂದದಲ್ಲ, ನಾವು ಮೊದಲೇ ತಿಂದಿದ್ದೀವಿ ಆ ಥರ ಎಲ್ಲ ಹೇಳೋರು ಕೆಲವರು ಇದ್ದಾರೆ. ಸೊ ಅಂಥವ್ರು ಸೈಡ್ಗೆ ಹೋಗಿ, ಓಕೆ. ಯಾರಿಗೆ ಮಾಡಿ ತಿನ್ನಲಿಲ್ಲ ಅವರು ಒಂದ್ಸಲ ಟ್ರೈ ಮಾಡಿ ನೋಡಿ ಇನ್ಶಾಲ್ಲ. ಹಾಗೆ ಗೈಸ್ ಸೂಪರ್ ಟೇಸ್ಟಿ, ಸಲ್ಮಾನ್ ಹೇಳ್ತಾ ಹೇಳ್ತಾ ತಿಂತಾ ಇದ್ದಾರೆ. ಹಾಗೆ ನನ್ನ ಶಂಜನಿಗೆ ಈ ಥರದ್ದೆಲ್ಲ ಇಷ್ಟನೇ ಅಲ್ಲ, ಅವಳು ಈ ಥರದ್ದೆಲ್ಲ ಮ್ಯಾಕ್ರೋನಿ ಆ ಥರದ್ದೆಲ್ಲ ಕೊಟ್ಟರೆ ತಿನ್ನೋದೇ ಇಲ್ಲ ಗೈಸ್, ಬೇಡ ಅಂತಲೇ ಹೇಳೋದು ಅವಳಿಗೆ. ಅಂದರೆ ನಾನು ತುಂಬ ಅಪರೂಪ ಎಲ್ಲ ಮಾಡೋದು ಆ ಥರದ್ದೆಲ್ಲ, ಅವಳಿಗೆ ಜಾಸ್ತಿ ಈಗ ನಾವು ಬೇರೆಯೇ ಫುಡ್ಡೆಲ್ಲ ಕೊಡ್ತಾ ಇದ್ದದಲ್ಲ. ಸೊ ಹಾಗೆ ಹಾಗೆ ನೋಡಿ ತಿನ್ನೋದು ಬೇಡ ಬೇಡ, ಫಸ್ಟಿಗೆ ಟೇಸ್ಟ್ ನೋಡಿ, ಸ್ಟೈಲ್ ನೋಡಿ. ಅವಳು ತುಂಬ ಇದು ಒಂಥರ ಹೈಜೀನಿಕ್ ಥರ ಮಾಡೋದು, ನೀರು ಕುಡಿಯುವಾಗ ಹಾಗೆ ಎಲ್ಲದರಲ್ಲೂ ಮಾಶಾಲ್ಲ. ಅವಳು ನನ್ನ ನನ್ನದೇ ಒಂಥರ ಬುದ್ಧಿ ಬಂದಿದೆ. ನಾನು ಹಾಗೆ ಮೊದಲು ಮಾಡ್ತಾ ಮಾಡ್ತಾ ಒಣಕ್ ಶುಂಠಿ ಥರ ಇದ್ದೆ ಸಪೂರ, ಹಾಗೆ ಇವಳು ಕೂಡ ಈಗ ಹಾಗೇ ಇದ್ದಾಳೆ. ಇವಾಗ ನಾನು ಎಲ್ಲ ಸರಿ ತಿಂದು ತಿಂದು ಈಗ ಸ್ವಲ್ಪ ದಪ್ಪ ಆಗಿದ್ದೇನೆ ಅಷ್ಟೇ. ಹಾಗೆ ಗೈಸ್ ಇವತ್ತಿನ ವ್ಲಾಗ್ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆದಷ್ಟು ಜನರಿಗೆ. Okay, bye bye, take care all.